Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ತುಂಬ ಜನ ಅನ್ಕೋತಾ ಇರ್ತೀರ, ಇಂಥ ಗೋಲ್ಡ್ ರೇಟಲ್ಲಿ ಚಿನ್ನ ತೊಗೊಳಕ್ಕೆ ಆಗಲ್ಲ, ಹೇಗಪ್ಪ ತೊಗೊಳ್ಳೋದು ಚಿನ್ನ ಅಂತ ಅನ್ನೋರಿಗೆ ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಯಾವ ರೀತಿ ನಾವು ಹಣ ಸೇರಿಸ್ಕೊಂಡು ಚಿನ್ನನ ತೊಗೋಬೇಕು. ಎಷ್ಟೇ ಅಮೌಂಟ್ ಹೈ ಆಗಿರಲಿ, ಚಿನ್ನದ ರೇಟ್ ಎಷ್ಟೇ ಇದ್ರೂ ಕೂಡ ನಾವು ನಮ್ಮ ಕೈಲಾದಷ್ಟು ಎಷ್ಟಾಗುತ್ತೋ ಅಷ್ಟು ಚಿನ್ನ ತೊಗೋಬೇಕು. ಇದನ್ನು ನಾನು ಯಾಕೆ ಹೇಳ್ತಿದ್ದೀನಿ ಅಂದರೆ, ಒಂದು ಮೂರು ವರ್ಷದ ಹಿಂದೆ, ಮೂರು ಇಲ್ಲ ನಾಲ್ಕು ವರ್ಷದ ಹಿಂದೆ ನಾನು ನಾನು ಜಾಬ್ಗೆ ಹೋಗ್ತಿದ್ದೆ, ವರ್ಕ್ಗೆ ಹೋಗ್ತಿದ್ದೆ. ಆವಾಗ ಪಿ ಎಫ್ ಅಪ್ಲೈ ಮಾಡಿದ್ದೆ. ಅದರಲ್ಲಿ ಎಂಬತ್ತು ಸಾವಿರ ಬಂದಿತ್ತು ನನಗೆ. ಅದಕ್ಕೆ ಇದಕ್ಕೆ ಅಂತ ಒಂದು ಮೂವತ್ತು ಸಾವಿರ ಖರ್ಚಾಗಿ, ಹಾಗೆ ಹೀಗೆ ಎಲ್ಲ ಖರ್ಚಾಗಿ ಒಂದು ನಲವತ್ತೈದು ಸಾವಿರ ಉಳ್ಕೊಂಡಿತ್ತು. ನಲವತ್ತೈದು ಸಾವಿರ ಉಳ್ಕೊಂಡಿದ್ರಲ್ಲಿ ಆವಾಗ ಚಿನ್ನದ ರೇಟು ಫಾರ್ಟಿ ಟೂ ಈ ಥರ ಕಡಿಮೆನೇ ಇತ್ತು, ತರ್ಟಿ ಏಯ್ಟ್ ಏನೋ ಇತ್ತು. ಆವಾಗ ನನ್ನ ಹತ್ರ ಇರೋ ಅಮೌಂಟಲ್ಲಿ ಹತ್ತು ಗ್ರಾಮ್ ಚಿನ್ನ ಬರೋದು. ಆವಾಗ ನಾನೇನು ಅಂದ್ಕೊಂಡೆ, ಈ ಹತ್ತು ಗ್ರಾಮ್ಗೆ ಏನಪ್ಪ ತೊಗೊಳ್ಳೋದು, ಒಂದು ಚೈನು ಕೂಡ ಚೆನ್ನಾಗಿ ಬರಲ್ಲ ಹತ್ತು ಗ್ರಾಮ್ಗೆ ಅಂದ್ಕೊಂಡು ಆ ದುಡ್ಡನ್ನು ಏನೇನೋ ಅದು ಇದು ಅಂದ್ಕೊಂಡು ಸ್ವಲ್ಪ ವೇಸ್ಟ್ ಮಾಡಿದೆ. ಹಾಗೆ ಒಂದು ಸ್ವಲ್ಪ ಯೂಸ್ ಕೂಡ ಆಗಿದೆ. ಹೆಚ್ಚು ಅಂದರೆ ಒಂದು ಹತ್ತು ಹದಿನೈದು ಸಾವಿರ ಯೂಸ್ ಆಗಿದೆ. ಇಲ್ಲ ಅದು ಬಟ್ಟೆ ಅದು ಇದು, ಅದು ಒಂದು ಟೈಮ್, ಅದು ಬಟ್ಟೆ ತೊಗೋಬೇಕು ಹಾಗೆ ಹೀಗೆ, ಅವ್ರು ಅದು ತೊಗೋತಾರೆ, ಅವರು ಹಾಗೆ ಚಿನ್ನದ ಮೇಲೆ ಇಂಟ್ರೆಸ್ಟ್ ಇರಲಿಲ್ಲ. ಆವಾಗ ಅಷ್ಟು ದುಡ್ಡನ್ನು ವೇಸ್ಟ್ ಮಾಡಿದೆ. ಆವಾಗ ನಾನು ಹತ್ತು ಗ್ರಾಮ್ಗೆ ಚಿನ್ನಕ್ಕೆ ಬಂಡವಾಳ ಹಾಕಿದ್ದಿದ್ರೆ ಇವಾಗ ಎಷ್ಟು ಬೆಲೆ ಬಾಳಿರೋದು ಅಂದರೆ ಡಬಲ್ ಆಗಿದೆ ರೇಟು. ಅದೇ ರೀತಿ ಇವಾಗಲೂ ಕೂಡ ಅಷ್ಟೇ, ಎಷ್ಟೋ ಜನ ಒಂದು ಹತ್ತಿಪ್ಪತ್ತು ಸಾವಿರ ಇದ್ರೂ ಕೂಡ ಇದಕ್ಕೇನು ಬರುತ್ತೆ, ಇದರಲ್ಲಿ ಏನು ಸಿಗಲ್ಲ ಅಂದ್ಕೊಂಡು ವೇಸ್ಟ್ ಮಾಡ್ತಾ ಇದ್ದೀರಾ, ವೇಸ್ಟ್ ಮಾಡ್ಕೋತೀರ ನನ್ನ ಥರನೇ. ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಕೈಲಾದಷ್ಟು ಎಷ್ಟು ಒಂದು ಮೂರು ಗ್ರಾಮ್ ಎರಡು ಗ್ರಾಮ್ ಆದರೂ ಕೂಡ ಚಿನ್ನನ ತೊಗೊಳ್ಳಿ. ಚಿನ್ನ ತೊಗೊಂಡ್ರೆ ಯಾವ ರೀತಿ ಅಂದರೆ ಚಿನ್ನದ ಮೊಟ್ಟೆ ಇಡೋ ಕೋಳಿ ಥರ. ಇವಾಗ ಸೈಟ್ ತೊಗೊಳ್ಳೋವಷ್ಟು ದುಡ್ಡಿಲ್ಲ ನಮಗೆ ಅಂದ್ಕೊಂಡು ನಾವು ಸೈಟ್ ಕಡೆ ತಲೆ ಹಾಕಲ್ಲ, ಸೈಟ್ ತೊಗೊಳಕ್ಕಾಗಲ್ಲ ಅಂತ ಅಂದ್ಕೋತೀವಿ. ಅದಕ್ಕೆ ಬದಲಾಗಿ ನಾವು ಎಷ್ಟು ಒಂದು ಗ್ರಾಮ್, ಎರಡು ಗ್ರಾಮ್, ಮೂರು ಗ್ರಾಮ್, ಎಷ್ಟು ಗ್ರಾಮ್ ಆಗುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪನೇ ಚಿನ್ನ ತೊಗೊಂಡ್ರೆ ಅದು ನಮಗೆ ಮುಂದೆ ತುಂಬಾ ಯೂಸ್ ಆಗುತ್ತೆ. ಎರಡು ಗ್ರಾಮ್ ಚಿನ್ನ ತೊಗೊಂಡ್ರೆ ಮುಂದಕ್ಕೆ ಅದು ನಾಲ್ಕು ಗ್ರಾಮಷ್ಟು ಬೆಲೆ ಬಾಳುತ್ತೆ. ಇವಾಗ ಅದಾದಮೇಲೆ ನಾನು ಎರಡು ವರ್ಷ ಆದಮೇಲೆ ಅದು ಇದು ಚಿನ್ನ ಮಾಡಿಸ್ಕೊಂಡೆ, ಇಲ್ಲ ಅಂತ ಹೇಳಲ್ಲ. ಬಟ್ ಗಿಲ್ಟ್ ಏನು ಕಾಡುತ್ತೆ ಅಂದರೆ, ಆವಾಗ ಹತ್ತು ಗ್ರಾಮ್ಗಿರೋವಷ್ಟು ದುಡ್ಡನ್ನು ವೇಸ್ಟ್ ಮಾಡಿಕೊಂಡೆ ನಾನು. ಅದನ್ನು ಚಿನ್ನಕ್ಕೆ ಬಂಡವಾಳ ಹಾಕಿದ್ದಿದ್ರೆ ಇವಾಗ ಡಬಲ್ ಆಗಿರೋದು ಅಂತ ಎಷ್ಟೋ ಸಲ ಅನಿಸುತ್ತೆ. ಆದರೆ ನನಗೆ ಆ ಇನ್ಸಿಡೆಂಟ್ ಒಂಥರ ಮೋಟಿವೇಶನ್ ಥರ ಆಗಿಬಿಟ್ಟಿತ್ತು. ಅದಾದಮೇಲೆ ನಾನು ಎಷ್ಟಾಗುತ್ತೋ ಅಷ್ಟು ದುಡ್ಡನ್ನು ಹೊಂದಿಸಿ ಹೊಂದಿಸಿ ವರ್ಕ್ ಕೂಡ ಹೋಗ್ತಿದ್ದೆ ನಾನು.
ಹಾಗೆ ನಮ್ಮ ಮನೆಯವ್ರು ಕೊಟ್ಟಿರೋ ದುಡ್ಡು ಅದು ಇದು ಅಂದ್ಕೊಂಡು ಸೇವ್ ಮಾಡಿಕೊಂಡು ಚಿನ್ನನ ತೊಗೋತಿದ್ದೆ. ಇದನ್ನು ನಿಮ್ಗೆ ಯಾಕೆ ಹೇಳ್ತೀನಿ ಅಂದರೆ, ಒಬ್ಬರು ಮೆಸೇಜ್ ಹಾಕಿದರು, ಇವಾಗಿನ ರೇಟ್ಗೆ ಎಲ್ಲಮ್ಮ ತೊಗೊಳಕ್ಕಾಗುತ್ತೆ ಚಿನ್ನ, ನೀವೇನೋ ಸೇವ್ ಮಾಡಿದ್ದೀರಾ ತೊಗೋತೀರಾ ಅಂತ. ಇಲ್ಲ, ನಾನು ಕೂಡ ಅದೇ ರೀತಿ ಅಂದ್ಕೊಂಡಿದ್ದು ಅಂದ್ಕೊಂಡಿದ್ದು ಒಂದೆರಡು ಮೂರು ವರ್ಷದ ಹಿಂದೆ, ಈ ರೇಟಲ್ಲಿ ಏನಪ್ಪ ತೊಗೊಳಕ್ಕಾಗುತ್ತೆ, ಚಿನ್ನ ತೊಗೊಳಕ್ಕಾಗಲ್ಲ ಅಂತ ನಾನು ಕೂಡ ಅಂದ್ಕೊಂಡಿದ್ದೆ. ಅದಕ್ಕೋಸ್ಕರ ಈ ರೀತಿ ಈ ವಿಡಿಯೋನ ನಾನು ನಿಮಗೆ ಶೇರ್ ಮಾಡ್ಕೊತಾ ಇದ್ದೀನಿ. ದಿನಕ್ಕೆ ಇನ್ನೂರು ರೂಪಾಯಿ ಖರ್ಚು ಮಾಡ್ತೀರಾ, ಅದರಲ್ಲಿ ನೂರು ರೂಪಾಯಿ ಹೋಗಲಿ, ಐವತ್ತು ರೂಪಾಯಿ ಸೇವ್ ಮಾಡಿ, ಮಂತ್ ಎಂಡಲ್ಲಿ ಎಷ್ಟಾಗುತ್ತೋ ನೋಡಿ. ಹಾಗೆ ತುಂಬ ಜನ ಇನ್ನು ಟೀನೇಜ್ ಅವರು ಬಟ್ಟೆ, ಅವರು ಆ ಬಟ್ಟೆ ತೊಗೊಂಡ್ರು, ಇವರು ಈ ಬಟ್ಟೆ ತೊಗೊಂಡ್ರು, ಅವ್ರು ಸ್ಕೂಟಿ ತೊಗೊಂಡ್ರು, ಹಾಗೆ ಹೀಗೆ ಅಂದ್ಕೊಂಡು ಒಂಥರ ಯಾವ ರೀತಿ ಅಂದರೆ ಅವ್ರು ತೊಗೊಂಡಿದ್ದಾರೆ ನಾನು ತೊಗೋಬೇಕು ಅಂತ ಎಷ್ಟೋ ಜನ ಹಾಳಾಗ್ತೀರ. ಅದನ್ನು ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಹತ್ರ ಜಾಸ್ತಿ ದುಡ್ಡಿಲ್ಲ, ಸ್ವಲ್ಪ ಎಷ್ಟಾಗುತ್ತೋ ಅಷ್ಟನ್ನು ಜೋಡಿಸ್ಕೊಂಡು ಸ್ವಲ್ಪ ಸ್ವಲ್ಪನೇ ತೊಗೊಳ್ಳಿ. ಇವಾಗ ನೋಡಿ, ಇದು ನಾನು ವರ್ಕ್ ಮಾಡುವಾಗ ತೊಗೊಂಡಿದ್ದು. ಆವಾಗ ಎಷ್ಟು, ಹತ್ತು ಸಾವಿರ ಹನ್ನೊಂದು ಸಾವಿರದ್ದು. ಇವಾಗ ಇದಕ್ಕೆ ಮಾಡಿಸ್ಕೋತೀನಿ ಅಂದ್ರೂ ಇಪ್ಪತ್ತೆರಡು ಇಪ್ಪತ್ತ್ಮೂರು ಸಾವಿರ ಆಗುತ್ತೆ. ಅದಕ್ಕೆ ಹೇಳೋದು, ಇದೊಂಥರ ನಾವು ಚಿನ್ನ ಯಾವ ರೀತಿ ಅಂದರೆ ಕೋಳಿ ಥರ, ಮೊಟ್ಟೆ ಇಡೋ ಕೋಳಿ ಥರ ಇದು. ಈ ವರ್ಷ ಇಷ್ಟಿದ್ದರೆ ನೆಕ್ಸ್ಟು ಡಬಲ್ ಆಗುತ್ತೆ. ನನ್ನ ಪ್ಲ್ಯಾನ್ ಏನಂದರೆ, ಚಿನ್ನ ಎಷ್ಟು ತೊಗೊಂಡಿದ್ದೀನಲ್ಲ ಅದನ್ನು ಎಷ್ಟಾಗುತ್ತೆ ಅಷ್ಟು ತೊಗೋತಾ ಹೋಗೋದು. ಆಮೇಲೆ ನಮಗೆ ಸ್ವಂತ ಮನೆ ಇಲ್ಲ, ಬಾಡಿಗೆ ಮನೆ ಇರೋದು. ಅದಾದಮೇಲೆ ಲೀಸ್ಗೆ ಹಾಕ್ಕೋಬೇಕು ಮನೆ ಅಂತ. ಲೀಸ್ಗೆ ಹಣ ಸಾಕಾಗಿಲ್ಲ ಅಂದರೆ ಸ್ವಲ್ಪ ಚಿನ್ನನೂ ಇಟ್ಬಿಟ್ಟು ಲೀಸ್ಗೆ ಹಾಕ್ಕೋಬೋದು ಅನ್ನೋ ಥರ ಥಿಂಕು. ಏನಾಗುತ್ತೋ ಗೊತ್ತಿಲ್ಲ, ನೋಡೋಣ. ಎಷ್ಟೋ ಜನ ದುಡ್ಡನ್ನ ವೇಸ್ಟ್ ಮಾಡ್ತೀರಲ್ಲ, ದುಡ್ಡನ್ನ ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ. ಹನಿ ಹನಿ ಸೇರಿದ್ರೇ ಹಳ್ಳ. ಇವಾಗ ಅನ್ಕೋತೀರ, ಅಯ್ಯೋ ಒಂದು ಐದು ಗ್ರಾಮ್ ಚಿನ್ನ ತೊಗೊಂಡು ಶೋ ಕೊಡ್ತಾ ಇದ್ದಾರೆ. ಇಲ್ಲ, ಐದು ಗ್ರಾಮ್ ಚಿನ್ನ ತೊಗೊಳಕ್ಕೂ ಎಷ್ಟು ಕಷ್ಟ ಆಗುತ್ತೆ, ಎಷ್ಟು ದಿನ ವೇಟ್ ಮಾಡಿದ್ದೀನಿ ಅಂತ ನನಗೆ ಗೊತ್ತು. ನಾನು ಸದ್ಯಕ್ಕೆ ಬ್ಯಾಂಗ್ಳೂರಿಗೆ ತಂದಿರೋದು ಇದಷ್ಟೇ. ಅದಕ್ಕೆ ಈ ಯಾರೋ ಒಬ್ಬರು ಮೆಸೇಜ್ ಹಾಕಿದರು, ಅದಕ್ಕೋಸ್ಕರ ಈ ಪುಟ್ಟ ವೀಡಿಯೋ ಮಾಡಿದ್ದೀನಿ ಅಷ್ಟೇ. ದುಡ್ಡನ್ನು ಯಾವ ರೀತಿ ಸೇವ್ ಮಾಡಬೇಕು, ನಾವು ಇಂಥ ಗೋಲ್ಡ್ ರೇಟ್ ಇಷ್ಟು ಜಾಸ್ತಿ ಆಗಿದೆ, ಹೇಗೆ ನಾವು ಚಿನ್ನ ಮಾಡಿಸ್ಕೊಳ್ಳೋಕ್ಕಾಗುತ್ತೆ, ಆ ಥರ ಥಿಂಕ್ನ ಬಿಟ್ಟು ಬಿಡಬೇಕು. ನಿಮ್ಮ ಹತ್ರ ಎಷ್ಟಾಗುತ್ತೆ ಅಷ್ಟು ತಿಂಗಳಿಗೆ ಒಂದೂವರೆ ಸಾವಿರ ಅಂತಲೇ ಸೇವ್ ಮಾಡಿ. ದಿನಕ್ಕೆ ಒಂದು ಹತ್ತು ಇಪ್ಪತ್ತು ರೂಪಾಯಿನೂ ದುಡ್ಡಲ್ಲ, ಇದರಲ್ಲಿ ಏನು ಬರುತ್ತೆ ಅನ್ನೋದು ಬಿಟ್ಬಿಡಿ. ಇವಾಗಂತೂ ಚಿಕ್ಕ ಮಕ್ಕಳಿಗೆ ಒಂದು ಐದು ರೂಪಾಯಿ ಕೊಟ್ಟರೆ ಇದನ್ನು ಯಾಕೆ ಅಂತ ಥಿಂಕ್ ಮಾಡ್ತಾರೆ. ಇದರಲ್ಲಿ ಏನು ಸಿಗುತ್ತೆ, ಏನು ಬರುತ್ತೆ, ಏನೂ ಬರಲ್ಲ, ನನಗೆ ಹತ್ತು ರೂಪಾಯಿ ಕೊಡಿ, ಇಪ್ಪತ್ತು ರೂಪಾಯಿ ಕೊಡಿ ಅಂತ ಕೇಳ್ತಾರೆ. ಆ ಥರ ಮೈಂಡ್ಸೆಟ್ನ ಮೊದಲು ಚೇಂಜ್ ಮಾಡಬೇಕು ಮಕ್ಕಳಲ್ಲಿ. ಹಾಗೆ ನಾವು ಕೂಡ ಅಷ್ಟೇ, ನೂರು ಇನ್ನೂರು ಇದು ಯಾಕೆ ಇವಾಗ ಏನು ಬರುತ್ತೆ ಇದರಲ್ಲಿ ಅನ್ನೋ ಬದಲು ದಿನಕ್ಕೆ ಐವತ್ತು ನೂರು ಸೇವ್ ಮಾಡೋದ್ರಿಂದ ಮಂತ್ ಎಂಡಲ್ಲಿ ಎಷ್ಟು ಆಗುತ್ತೆ.
ಅದಕ್ಕೆ ಹೇಳೋದು, ತಿಂಗಳಲ್ಲಿ ಏನಿಲ್ಲ ಅಂದರೂ ಒಂದೂವರೆ ಸಾವಿರ ಸೇವ್ ಮಾಡ್ಬೋದು ನಾವು. ಖಾಲಿ ಮನೇಲಿ ಕೂತ್ಕೊಂಡೇ ದಿನಸಿ ಖರ್ಚು ಅದು ಇದು ಎಲ್ಲ ಮಿತಿಯಾಗಿ ಬಳಸ್ಕೊಂಡು ನಾವು ಎಷ್ಟೊಂದು ಸೇವ್ ಮಾಡ್ಬೋದು. ಅಷ್ಟು ಸೇವ್ ಮಾಡಿಬಿಟ್ರೆ ಸಾಕಾ, ಇಷ್ಟು ಚಿನ್ನ ಬರುತ್ತೆ ಅಂತ ಆ ಥರ ಥಿಂಕ್ ಮಾಡೋಕ್ಕೋದ್ರೆ ನಮ್ಮಷ್ಟು ದಡ್ಡರು ಯಾರಿಲ್ಲ. ಎಷ್ಟಾಗುತ್ತೋ ಅಷ್ಟು ಸೇವ್ ಮಾಡಿಕೊಂಡು ಏನು ತೊಗೊಳಕ್ಕಾಗಲಿಲ್ಲ ಅಂದರೆ ಕೊನೆ ಪಕ್ಷ ಒಂದು ಎರಡು ಗ್ರಾಮ್ ಮೂರು ಗ್ರಾಮ್ಗೆ ಆಗುವಷ್ಟು ಡೈಲಿ ವೇರ್ಗೆ ಕಿವಿ ತೊಗೋಬೋದು. ಇವಾಗ ಹತ್ತು ಸಾವಿರ ಬಂಡವಾಳ ಹಾಕಿದ್ರೆ ನೀವು ಅದು ನೆಕ್ಸ್ಟ್ ವರ್ಷಕ್ಕಾಗುವಷ್ಟು, ನೆಕ್ಸ್ಟ್ ನಿಮ್ಮ ಪೀಳಿಗೆಗೆ ಬರುವಷ್ಟು ಡಬಲ್ ಆಗಿರುತ್ತೆ. ಅದಕ್ಕೆ ಹೇಳೋದು ಸೇವಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂದರೆ, ನಾನು ಕೂಡ ಅಷ್ಟೇ ಬಟ್ಟೆ ತುಂಬಾ ತೊಗೊಂಡು ವೇಸ್ಟ್ ಮಾಡಿದ್ದೀನಿ. ಬಟ್ ನಾನು ದುಡಿತಿದ್ದಾಗ ಬಟ್ಟೆನ ತುಂಬ ತೊಗೋತಿದ್ದೆ. ಅದಾದ ಮೇಲೆ ಗೊತ್ತಾಯಿತು ನನಗೆ, ಹೌದು ಈ ರೀತಿ ವೇಸ್ಟ್ ಮಾಡಬಾರ್ದು ಅಂತ. ಇದನ್ನು ನಿಮ್ಮ ಹತ್ರ ಯಾಕೆ ಶೇರ್ ಮಾಡ್ಕೊತಾ ಇದ್ದೀನಿ ಅಂದರೆ, ಆಗಲೇ ಹೇಳಿದ್ನಲ್ಲ ಸೇವಿಂಗ್ ಎಷ್ಟು ಇಂಪಾರ್ಟೆಂಟ್ ಅಂತ. ಅದಕ್ಕೆ ಈ ರೀತಿ ವಿಡಿಯೋ ನಿಮಗೆ ನಮ್ಮ ಹತ್ರ ಚಿನ್ನ ಒಂದಿದ್ದರೆ ಅದು ಇನ್ವೆಸ್ಟ್ ಮಾಡ್ದಂಗೆ ನಾವು ಡಬಲ್ ಆಗ್ತಾ ಹೋಗುತ್ತೆ. ಅದಕ್ಕೆ ಹೇಳೋದು, ದುಡ್ಡನ್ನು ವೇಸ್ಟ್ ಮಾಡೋಕ್ಕೆ ಹೋಗಬೇಡಿ, ಎಷ್ಟು ಸೇವ್ ಮಾಡೋಕ್ಕಾಗುತ್ತೋ ಅಷ್ಟನ್ನು ಸೇವ್ ಮಾಡ್ತಾ ಹೋಗಿ. ಏನು ಇದೆರಡನ್ನೇ ತೋರಿಸ್ಕೊಂಡು ವೀಡಿಯೋ ಮಾಡಿ ಹಾಕ್ತಾ ಇದ್ದೀರಾ ಅಂತ ಅಂದ್ಕೋಬೇಡಿ. ಎಸ್, ನಾನು ಹನಿ ಹನಿ ಸೇರಿದ್ರೇ ಹಳ್ಳ. ಹಾಗೆ ನನ್ನ ಪ್ರಕಾರ ದುಡ್ಡು ಮುಖ್ಯ. ಯಾವುದೇ ಒಂದು ಸಂಬಂಧ ಆಗಲಿ ಏನೇ ಇರಲಿ, ದುಡ್ಡು ಎಷ್ಟಿದೆ, ಚಿನ್ನ ಎಷ್ಟಿದೆ, ಅದು ಇದು ಇಂಥದ್ರಲ್ಲೇ ನೋಡ್ತಾರೆ, ಹಾಕೋ ಬಟ್ಟೆ ನೋಡ್ತಾರೆ. ನಿಮ್ಮ ಹತ್ರ ದುಡ್ಡಿದ್ದರೆ ಮಾತ್ರ, ಮೈ ಮೇಲೆ ಒಡವೆ ಇದ್ದರೆ ಮಾತ್ರ ಒಂದು ಮನುಷ್ಯಂಗೆ ಬೆಲೆ ಅಂತ ಹೇಳ್ಬೋದು. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ. ಹಾಗೆ ಇವತ್ತಿಂದ ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ, ಹತ್ತಾಗಲಿ ಇಪ್ಪತ್ತಾಗಲಿ ನೂರಾಗಲಿ ಇನ್ನೂರಾಗಲಿ, ಹಣನ ಸೇವ್ ಮಾಡೋದನ್ನ ಫೋಕಸ್ ಮಾಡಿ. ಎಷ್ಟು ನೀವು ಹಣ ಸೇವ್ ಮಾಡ್ತೀರೋ ಅಷ್ಟು ನಿಮ್ಮ ಫ್ಯೂಚರ್ಗೆ ಅದು ಯೂಸ್ ಆಗುತ್ತೆ. ಎಷ್ಟು ಬಟ್ಟೆ ತೊಗೊಂಡು ದುಡ್ಡು ವೇಸ್ಟ್ ಮಾಡ್ತೀರೋ ಅಷ್ಟು ಯೂಸ್ಲೆಸ್ ಅದು. ಒಂದು ವರ್ಷ ನಾನು ತುಂಬ ಬಟ್ಟೆ ತೊಗೊಂಡಿದ್ದೀನಿ, ಬಟ್ಟೆ ತೊಗೊಂಡು ಮನೆಯಲ್ಲೆಲ್ಲ ಬೈಸ್ಕೊಂಡಿದ್ದೀನಿ, ಈ ಬಟ್ಟೆ ತೊಗೊಳ್ಳೋ ಬದಲು ನೀನು ಎಲ್ಲೋ ಒಂದು ಕಡೆ ಸೈಟ್ ತೊಗೊಂಡು ಮನೆ ಕಟ್ಸಿದ್ದಿದ್ರೆ ಅಷ್ಟಿತ್ತು, ಹಾಗೆ ಹೀಗೆ ಅಂತ ತುಂಬ ಬೈದಿದ್ದಾರೆ. ಬಟ್ ಬಟ್ಟೆ ತೊಗೊಳಕ್ಕೂ ಸೈಟ್ಗೂ ಸಂಬಂಧನೇ ಇಲ್ಲ. ಸೈಟ್ ರೇಟ್ ನೋಡಿದ್ರೆ ಅಷ್ಟು ಗಗನಕ್ಕೆ ಏರಿರುತ್ತೆ. ಬಟ್ ಜನ ನಮ್ಮ ಹತ್ರ ಏನೂ ಇಲ್ಲ ಅಂದಾಗ ತಲೆಗೊಂದು ಮಾತಾಡ್ತಾರೆ. ಅದಕ್ಕೆಲ್ಲ ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬಾರ್ದು. ನಮ್ಮ ಕೈಲಿ ಎಷ್ಟಾಗುತ್ತೋ ಅಷ್ಟು ಸೇವ್ ಮಾಡಿಕೊಂಡು, ಏನು ಸೈಟ್ ಗೀಟ್ ತೊಗೊಳಕ್ಕಾಗಿಲ್ಲ ಅಂದರೂ ಚಿನ್ನಕ್ಕೆ ಬಂಡವಾಳ ಹಾಕಿ. ಚಿನ್ನ ನಮಗೆ ಮುಂದಿನ ಫ್ಯೂಚರ್ಗೆ ಡಬಲ್ಲಾಗಿ ಯೂಸ್ ಆಗುತ್ತೆ. ಏನು ದುಡ್ಡಿಲ್ಲ ಅಂದರೂ ಕೊನೆ ಪಕ್ಷ ಚಿನ್ನನ ಇಟ್ಬಿಟ್ಟು ನಾವು ದುಡ್ಡು ತೊಗೋಬೋದು. ಅವ್ರಿವ್ರ ಕೈ ಚಾಚೋ ಬದಲು ಚಿನ್ನನ ಇಟ್ಕೊಂಡ್ರೆ ಆ ಟೈಮಿಗೆ ತುಂಬ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ನಾನು ತುಂಬ ಸಲ ಎಷ್ಟೋ ಜನರ ಹತ್ರ ಅವ್ರಿವ್ರ ಹತ್ರ ದುಡ್ಡು ಕೇಳಿದಾಗ ನಾನು ನಮ್ಮ ಮನೆಯವರು ಅವರ ರೆಸ್ಪಾನ್ಸ್ ನೋಡಿದಾಗೆಲ್ಲ ಅಂದ್ಕೋತೀವಿ, ಹೌದಲ್ವ ಚಿನ್ನನೇ ಇದೆ, ಅವ್ರಿವ್ರ ಹತ್ರ ಯಾಕೆ ದುಡ್ಡು ಕೇಳಬೇಕು, ಆ ಟೈಮ್ಗೆ ಯೂಸ್ ಆಗುತ್ತಲ್ವ, ಇವತ್ತು ಗಿರವಿ ಇಟ್ಟರೆ ನಾಳೆ ನಮಗೆ ಆದಾಗ ಬಿಡಿಸ್ಕೋಬೋದು ಅನ್ನೋ ಥರ ಥಿಂಕ್ ಬರುತ್ತೆ. ಅವ್ರಿವ್ರ ಹತ್ರ ಕೈ ಚಾಚೋ ಬದಲು ನಾವು ನಮ್ಮ ಕೈಲಾದಷ್ಟು ಚಿನ್ನನ ಸಂಪಾದಿಸ್ತಾ ಹೋದರೆ ನಮಗೆ ಎಲ್ಲ ರೀತಿಲೂ ಹೆಲ್ಪ್ ಆಗುತ್ತೆ. ಇವತ್ತಿನ ವಿಡಿಯೋ ನಿಮಗೆ ಹೌದು ಯೂಸ್ಫುಲ್ ಅನ್ನಿಸಿದ್ರೆ, ನಿಜ ಅನ್ನಿಸಿದ್ರೆ ಒಂದು ಲೈಕ್ ಕೊಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.